ನಮ್ಮದು ಹಳೆ ರೇಷ್ಮೆ ಸೀರೆಗಳಿವೆ ಒಂದು ಮೂರು. ರೇಟ್ ಎಷ್ಟಾಗುತ್ತೆ ನೋಡಿ.
ಹಾಂ ಹಾಂ ಓಕೆ ಓಕೆ ಮ್ಯಾಮ್, ಮೂರಿದೆ ಮ್ಯಾಮ್.
ಹಾಂ, ಮೂರು ಸೀರೆ ಇದೆ, ಒಂದು ಬ್ಲೌಸ್ ಇದೆ ನೋಡಿ. ಬ್ಲೌಸ್ ತಗೋತೀರಾ ಅಲ್ಲ?
ಹಾಂ ಮ್ಯಾಮ್, ತೊಗೊಳ್ತೀವಿ ಅದನ್ನು.
ಹ್ಞೂ, ನೋಡಿ ಎಷ್ಟಾಗುತ್ತೆ ಅಂತ.
ಹಾಂ, ಇಲ್ಲಿದೆ ಮ್ಯಾಮ್. ಹಾಂ ಮ್ಯಾಮ್, ಒಂದೇ ನಿಮಿಷ ಚೆಕ್ ಮಾಡ್ತೀನಿ.
ಎಲ್ಲ ಥರದ ಸ್ಯಾರೀಸ್ದು ತಗೊಳ್ತೀವಿ.
ಹಾಂ ma'am, Kanchi sari, Mysuru silk, Banaras, tissue, brocade sari ಎಲ್ಲ ಸೀರೆಗಳು ತೊಗೊಳ್ತೀವಿ. ಮಿಕ್ಸಿಂಗ್ ಇದ್ದರೂ ಪರವಾಗಿಲ್ಲ, ತೊಗೊಳ್ತೀವಿ ಮ್ಯಾಮ್. ನಿಮ್ಮದು ಮ್ಯಾಮ್?
ನಮ್ಮದು ಎರಡು ಸ್ಯಾರಿ ಇದೆ.
ಹಾಂ, ತೋರಿಸಿ ಮ್ಯಾಮ್, ನೋಡೋಣ. ಓಕೆ,
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಸೊ ಈ ಸ್ಯಾರಿ ಹಳೆ ಸ್ಯಾರಿ ಅಥವಾ ಯೂಸ್ಡ್ ಸ್ಯಾರಿ ತಂದು ಕೊಡ್ತಾ ಇದ್ದಾರೆ, ಏನು ಕಾನ್ಸೆಪ್ಟ್ ಮ್ಯಾಮ್ ಇದು?
ಹ್ಞೂ ಸರ್, ನಾವು ಹಳೆ ರೇಷ್ಮೆ ಸೀರೆಗಳೆಲ್ಲ ವೇಸ್ಟಾಗಿ ಬೀಳೋ ಬದಲು ನಾವು ತೊಗೊಳ್ತಾ ಇದೀವಿ ಸರ್.
ಓಕೆ.
ವೇಷ ನಾವು ಅಂದರೆ ಇದು ಆರ್ಟಿಫಿಷಿಯಲ್ ಬ್ಯಾಂಗಲ್ಗೆ ಅದಕ್ಕೆ ಇದಕ್ಕೆಲ್ಲ ಯೂಸ್ ಆಗುತ್ತೆ ನಮಗೆ. ಅಂದರೆ ಈ ಜರಿ ಎಲ್ಲ ತೆಗೆದ್ಬಿಟ್ಟು ನಾವು ಇದು ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ. ಸೊ ರೀಯೂಸ್ ಮಾಡಿ ಅದನ್ನು ಇದು ಮಾಡ್ತೀರಾ?
ಹಾಂ, ಇವ್ರು ಯೂಸ್ ಮಾಡ್ತೀವಿ.
ಓಕೆ
ಇವ್ರು ಅದೇ ಅವ್ರ ಪಾತ್ರೆ ಹಾಕಿದ್ರೆ ಒಂದು 50 ರೂಪಾಯಿ ಪಾತ್ರೆ ಸಹ ಕೊಡಲ್ಲ.
ಓಕೆ.
ನಾವು ಇದ್ರೆ ಇಲ್ಲಿ ಸಾವಿರಾರು ರೂಪಾಯಿ ಕೊಡ್ತಾ ಇದೀವಿ ನೋಡಿ ಸರ್.
ಹಾಂ ಹಾಂ.
ನಿಮ್ಮ ಮುಂದೆನೇ ನಾವು ಕೊಡ್ತಾ ಇದೀವಿ ಸಾವಿರಾರು ರೂಪಾಯಿ.
ಸೊ ಈಗೆಲ್ಲ ಲೆಕ್ಕ ಹಾಕಿ ಇದು ಮಾಡಿದ್ದೀರಾ?
ಹಾಂ, ಲೆಕ್ಕ ಹಾಕಿ ಕೊಡ್ತಾ ಇದೀವಿ ಸರ್.
ಓಕೆ.
ಇವ್ರದ್ದು ಎರಡು ಸೀರೆ,
ಹಾಂ.
ನಮ್ಮದು ಮೂರು ಸೀರೆ ಇದೆ.
ಇವ್ರದ್ದು ಮೂರು ಸೀರೆ. ಹಾಂ
ಓಕೆ
ಹಾಂ ನೋಡಿ ಸರ್. ಮೇಡಮ್ ತೋರಿಸಿ ಮೇಡಮ್ ದುಡ್ಡು.
ಓಕೆ. ಸೊ ಎರಡು ಸೀರೆಗೆ ಫುಲ್ ಕ್ಯಾಶು.
ಹಾಂ ಹ್ಞೂ
ಹಾಂ ಸರ್. ಹಿಂಗೆ
ಎಷ್ಟು ಸ್ಯಾರೀಸ್ ಹಾಕಿದ್ರಿ?
ನಾವು ಮೂರು ಸೀರೆ ಕೊಟ್ಟಿದ್ದೀವಿ.
ಓಕೆ. ಸೊ ರೆಗ್ಯುಲರ್ ನಿಮ್ಮದು ಹಳೇದು ಅಥವಾ ಯೂಸ್ಡ್ ಇದ್ರೆ ಇಲ್ಲಿ ತಂದು ಇದು ಮಾಡ್ತಾ ಇರ್ತಾರೆ.
ಮೂರು ಸೀರೆಗೆ ನೋಡಿ, ಯೂಸ್ಡ್ ಇದ್ರೆ ಬೇರೆ ಕಡೆ ಇಷ್ಟು ದುಡ್ಡು ಕೊಡೋದಿಲ್ಲ, ಇಲ್ಲಿ ಕೊಡ್ತಾ ಇದ್ದಾರೆ.
ಓಕೆ.
ನೀವು ಬನ್ನಿ.
ಸುಮ್ಮನೆ ತೂಕಕ್ಕೆ ಅಥವಾ ವೇಸ್ಟ್ ಹಾಕ್ಬಿಡ್ತಾರೆ, ಇಲ್ಲಿ ಕೊಟ್ಟರೆ ಯೂಸ್ ಆಗುತ್ತೆ ಅವ್ರಿಗೆ.
ಹಾಂ ಹ್ಞೂ, ತೂಕಕ್ಕೆ ಹಾಕಿದ್ರೆ ನಿಮಗೆ 50 ರೂಪಾಯಿನೂ ಬರಲ್ಲ, 100 ರೂಪಾಯಿನೂ ಬರಲ್ಲ. ಅಟ್ಲೀಸ್ಟ್ ಇಲ್ಲಿ ಕೊಟ್ಟರೆ ನಮಗೆ ಯೂಸ್ ಮಾಡೋದಕ್ಕೆ ಹಣನಾದರೂ ಕೊಡ್ತಾರೆ. ಅದ್ರಲ್ಲಿ ಇನ್ನೂ ಒಂದು ಸೀರೆ ತಗೋಬೋದು ನಾವು.
ಸೊ ಒಳ್ಳೆ ಪ್ಲಾನೇ ಮಾಡ್ಕೊಂಡಿದ್ದೀರಾ.
ಮೇಡಮ್, ನಿಮ್ಗೆ ಖುಷಿ ಅನಿಸ್ತಾ ಮೇಡಮ್?
ಹ್ಞೂ ಮೇಡಮ್, ಖುಷಿ ಅನ್ನಿಸ್ತು.
ಮೇಡಮ್ ನಿಮಗೆ?
ನಮಗೂ ಖುಷಿಯಾಗಿದೆ madam.
ಮೇಡಮ್ ಇನ್ನೊಂದು, ನಿಮ್ಗೆ ಏನಾದರೂ ಈ ಐಟಮ್ ಕೊಟ್ಟು ನಿಮ್ಗೆ ಏನಾದರೂ ಬೇಡ ನಮ್ಗೆ ಅಮೌಂಟು ಏನಾದರೂ ಐಟಮ್ ಬೇಕು ಅಂದರೆ ಸಹ ಐಟಮ್ ಸಹ ತೊಗೋಬೋದು. ಅದೇನು ವ್ಯಾಲ್ಯೂ ಇದೆ ನೀವು ಐಟಮ್ ಸಹ ತೊಗೋಬೋದು ಮೇಡಮ್.
ಎರಡು ಆಪ್ಷನ್ ಇದು ಮಾಡ್ತಾ ಇದ್ದೀರಾ.
ಎರಡು ಆಪ್ಷನ್ಸ್ ಇದೆ. ನಮಗೆ ಬೇಡ ಅಮೌಂಟೇ ಕೊಡಿ ಅಂತ ಹೇಳಿದ್ರೆ ಬೇಕಾದ್ರೆ ಅಮೌಂಟೇ ಕೊಟ್ಬಿಡ್ತೀವಿ ಸರ್ ನಾವು.
ಸೂಪರ್. ಸೊ ಇದು ಲೊಕೇಶನ್ ಬಂದು ಸೇಮ್ ರೋಟಿಗರ್ ಆಪೋಸಿಟೇ ಬರುತ್ತೆ.
ರೋಟಿಕರ್ ಆಪೋಸಿಟ್ ಇದೆ ಸರ್.
ಇದು ಶ್ರೀವಿ ಫುಡ್ಸ್ ಕೆಳಗಡೆ ಆರ್ಟ್ ಆಫ್ ಬ್ರಾಸ್ ಹತ್ರ ನಿಮ್ಮ ಅಂಗಡಿ ಇದು ಬರುತ್ತೆ.
ಹೌದು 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 ಸರ್.
ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ ಟೈಮಿಂಗ್?
ಬೆಳಗ್ಗೆ 11 ಗಂಟೆ ಸ್ಟಾರ್ಟ್ ಆಗುತ್ತೆ, ರಾತ್ರಿ 8 ಗಂಟೆವರೆಗೂ ಇರ್ತೀವಿ ಸರ್ ನಾವು.
ಓಕೆ. ಸೊ ಇಲ್ಲಿ
ಒಳ್ಳೆ ಕ್ಯಾಶ್ ಪ್ರೈಸ್ ಎಲ್ಲ ಕೊಡ್ತಾ ಇದೀವಿ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮದೇ ಓಕೆ ಅಂತ ಬಿಟ್ಟು ಜನ ಇಲ್ಲೇ ಹುಡ್ಕೊಂಡ್ ಬರ್ತಾ ಇದ್ದಾರೆ.
ಓಕೆ, ಆವ್ರೇಜ್ ಅದೇನು ಕೆಜಿ ಲೆಕ್ಕ ಬರುತ್ತಾ ಅಥವಾ ಏನು ಇದು ಮಾಡ್ತೀರಾ?
ಹಾಂ, ಕೆಜಿ ಬಾರ್ಡರ್ ಎಲ್ಲ ನೋಡಿಬಿಟ್ಟು ನಾವು ತೊಗೊಳ್ತೀವಿ ಸರ್. ಕೆಜಿ ಇದ್ದರೆ ಕೆಜಿಗಳು ತೊಗೊಳ್ತೀವಿ ಸರ್.
ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಪ್ರೈಸು
500ರಿಂದ ಸ್ಟಾರ್ಟ್ ಆದರೆ 50,000ವರೆಗೂ ತೊಗೊಳ್ತಾ ಇದೀವಿ ಸರ್ ನಾವು.
ಅಲ್ಲಿ ತನಕ?
ಒಳ್ಳೆ ಕ್ಯಾಶ್ ಪ್ರೈಸ್ ಅಂತೂ ಕೊಡ್ತಾ ಇದೀವಿ ಸರ್ ನಾವು.
Thank you so much ma'am.
Okay sir, thank you.
Thank you.
Thank you sir.
ಮೇಡಮ್, ನಮ್ಮ ಆಡಿಯನ್ಸ್ಗೆ ಇದು ಈ ವಿಷಯ ಬಗ್ಗೆ ಗೊತ್ತಿಲ್ದಿರೋರ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ?
ಹಾಂ ಹಾಂ ಸರ್, ನೀವು ಸೀರೆಗಳು ತೊಗೊಬನ್ನಿ, ಇದು ಏನು ವ್ಯಾಲ್ಯೂ ಇದೆ, ನಾನು ನಿಮಗೆ ಏನಿದ್ದಿದ್ದು ಕರೆಕ್ಟಾಗಿ ಅಲ್ಲೇ ಪರ್ಫೆಕ್ಟಾಗಿ ಎಲ್ಲ ಹೇಳ್ಬಿಡ್ತೀನಿ ಮೇಡಮ್.
ಹಾಂ, ಓಕೆ
ಬೇರೆಯವ್ರ ಥರ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ನಾನು ಹೇಳೋಕೆ ಹೋಗಲ್ಲ. ಅಷ್ಟು ವರ್ಷನೂ ನಾನು ಕೊಡೋಕೆ ಹೋಗಲ್ಲ.
ಓಕೆ
ಏನಿದೆ ಅಮೌಂಟು ನಾನು ನಿಮಗೆ ಇದು ಮಾಡ್ತೀನಿ.
ಓಕೆ.
ಮತ್ತು ನಿಮಗೆ ಬರೋಕ್ಕಾಗಿಲ್ಲ ಅಂದರೆ ಬೈ ಚಾನ್ಸು ನನಗೆ ಫೋನ್ ಮಾಡಿ, ನಾನು ಬರ್ತೀನಿ. ನಿಮ್ಮ ಲೊಕೇಶನ್ ಇರೋ ಜಾಗದಲ್ಲಿ ನಾನು ಬರ್ತೀನಿ.
ಜಾಸ್ತಿ ಸೀರೆಸ್ ಇದ್ದರೆ?
ಜಾಸ್ತಿ ಸೀರೆಗಳಿದ್ದರೆ ನಾನು ಬಂದು ತೊಗೊಳ್ತೀನಿ ಸರ್.
ಹಾಂ, ಓಕೆ. ಸೀರೆಸ್ ತಗೋತೀರಾ?
ಹೌದು
ಇದ್ರ ನೆಕ್ಸ್ಟ್ ಪ್ರಾಸೆಸ್ ಏನೇನಾಗುತ್ತೆ ಮ್ಯಾಮ್? ಇದನ್ನ ಏನೇನು ಮಾಡ್ತೀರಾ ಈ ಸೀರೆಗಳನ್ನ ನೆಕ್ಸ್ಟ್ ಎಲ್ಲಿಗೆ ಇದಾಗತ್ತೆ ಅಂತ?
ಸರ್, ನಮಗೆ ಆರ್ಟಿಫಿಷಿಯಲ್ ಬ್ಯಾಂಗಲು, ಒಂದರ ಬಳೆಗಳು ಅದಕ್ಕೆಲ್ಲ ಯೂಸ್ ಆಗುತ್ತೆ ಸರ್.
ಸೊ ಅವ್ರ ಜೊತೆ ಟೈಅಪ್ ಮಾಡ್ಕೊಂಡು ನೀವು ಅಲ್ಲಿಗೆ ಏನು ಮಾಡ್ಕೋತೀರಾ?
ಟೈಪ್ ಇದು ಮಾಡ್ಕೊಂಡಿದ್ವಿ. ಮತ್ತು ಇನ್ನೊಂದು ಸರ್, ಅವರು ಹರಿದು ಚಿಂದಿ ಆದರೂ ಪರವಾಗಿಲ್ಲ, ಆ ಸ್ಯಾರಿಗಳು ಆಗಲಿ, ಮತ್ತು ಮಕ್ಕಳು ಲಂಗ ಬ್ಲೌಸು, ಶಲ್ಯ ಪಂಚೆ, ಎನಿಥಿಂಗ್ ಏನೇ ಇದ್ರೂ ಪರವಾಗಿಲ್ಲ, ನಾವು ತೊಗೋತೀವಿ.
ಹಾಂ, ಓಕೆ. ಎಷ್ಟು ಹಳೇದಿದ್ರೂ ತೊಂದರೆ ಇಲ್ಲ.
ಎಷ್ಟು ಹಳೇದಿದ್ರೂ ಪರವಾಗಿಲ್ಲ, ತೊಗೊಬನ್ನಿ, ನಾವು ಸ್ಯಾರಿ ತೊಗೊಳ್ತೀವಿ, ನಿಮ್ಗೆ ಕ್ಯಾಶ್ ಕೊಡ್ತಾ ಇರ್ತೀವಿ. ನೀವು ಇನ್ನೊಂದು ಸೀರೆಗಳು 4 10 ಸೀರೆಗಳನ್ನು ತೊಗೊಂಡು ಹೋಗ್ಬೋದು.
ಸೂಪರ್. ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಹಾಕಿರ್ತೀನಿ ಮೇಡಮ್.
ಹಾಂ, okay sir,
so ಅವ್ರು ಕಾಲ್ ಮಾಡಿದ್ರೆ ನೀವು ಆನ್ಸರ್ ಮಾಡಿ, ಅದೇನಿದ್ರು details ತಿಳಿಸ್ಕೊಡಿ.
okay sir, okay sir, okay sir, thank you sir, thank you.
So thank you so much, all the best ನಿಮಗೆ.
ಬನ್ನಿ.